ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಾಹ್ಯಾಕಾಶದಲ್ಲಿ ಭಾರತದ ಹೆಮ್ಮೆ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಭಾರತೀಯ ವಾಯುಪಡೆಯ ಅಧಿಕಾರಿ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಇಂದ ಆಯ್ಕೆಯಾದ ಗಗನಯಾತ್ರಿ. ಅವರು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದಾರೆ. ಇತ್ತೀಚೆಗೆ ಆಕ್ಸಿಯಂ ಮಿಷನ್ 4ನ ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ 18 ದಿನಗಳ ಮಿಷನ್ ಪೂರ್ಣಗೊಳಿಸಿದ್ದಾರೆ. ಇವರ ಜೀವನದ ಬಗ್ಗಿನ ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಆರಂಭಿಕ ಜೀವನ ಮತ್ತು ಶಿಕ್ಷಣ. ಶುಭಾಂಶು ಶುಕ್ಲಾ ಅವರು 1985ರ ಅಕ್ಟೋಬರ್ 10ರಂದು ಉತ್ತರ ಪ್ರದೇಶದ ಲಕ್ನೋದಲ್ಲಿ ಜನಿಸಿದ್ದರು. ಅವರು ಮಧ್ಯಮ ವರ್ಗದ ಕುಟುಂಬದಲ್ಲಿ ಮೂವರು ಮಕ್ಕಳಲ್ಲಿ ಕಿರಿಯದವರು. ಅವರ ತಂದೆ ಶಂಭು ದಯಾಳ್ ಶುಕ್ಲಾ ಸರ್ಕಾರಿ ಅಧಿಕಾರಿಯಾಗಿದ್ದರು ಮತ್ತು ತಾಯಿ ಆಶಾ ಶುಕ್ಲಾ ಗೃಹಿಣಿಯಾಗಿದ್ದರು. ಅವರು ಸಿಟಿ ಮ್ಯಾಂಟೆಸರಿ ಸ್ಕೂಲ್ ಸಿಎಂಎಸ್ ಅಲಿಗಂಜ್ನಲ್ಲಿ ಶಿಕ್ಷಣ ಪಡೆದಿದ್ದರು. ಕಾರ್ಗಿಲ್ ಯುದ್ಧ ಮತ್ತು ಐಎಎಫ್ ಏರ್ಫೋರ್ಸ್ ಶೋಗಳಿಂದ ಸ್ಫೂರ್ತಿ ಪಡೆದು ಅವರು 17ನೇ ವಯಸ್ಸಿನಲ್ಲಿ ಸ್ನೇಹಿತನ ಅರ್ಜಿಯ ಫಾರಂ ಬಳಸಿ ರಹಸ್ಯವಾಗಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಎನ್ಡಿಎಗೆ ಅರ್ಜಿ ಸಲ್ಲಿಸಿದ್ದರು. ಅವರು ಯಶಸ್ವಿಯಾಗಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಆಯ್ಕೆಯಾದರು. ಅವರು 2005ರಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ವಿಜ್ಞಾನ ಪದವಿ ಪಡೆದರು. ಭಾರತೀಯ ವಾಯುಪಡೆಯ ವೃತ್ತಿ ಜೀವನ. ಭಾರತೀಯ ವಾಯುಪಡೆಯ ಅಕಾಡೆಮಿಯಲ್ಲಿ ತರಬೇತಿ ಪಡೆದ ನಂತರ ಅವರು 2006ರಲ್ಲಿ ಫ್ಲೈಯಿಂಗ್ ಆಫೀಸರ್ ಆದರು. ಅವರು SU-30 MKI, MiG-21, MiG-29 ಮತ್ತು ಜಾಗ್ವಾರ್ಗಳು ಸೇರಿದಂತೆ ವಿವಿಧ ಯುದ್ಧ ವಿಮಾನಗಳನ್ನು ಹಾರಿಸಿದ್ದಾರೆ ಮತ್ತು 2000 ಗಂಟೆಗಳಿಗಿಂತ ಹೆಚ್ಚು ಹಾರಾಟದ ಅನುಭವವನ್ನು ಹೊಂದಿದ್ದಾರೆ. ಅವರು ಏರ್ಫೋರ್ಸ್ಗಾಗಿ ಹೊಸ ವಿಮಾನ ಮತ್ತು ವ್ಯವಸ್ಥೆಗಳನ್ನು ಮೌಲ್ಯಮಾಪನ ಮಾಡುವ ತರಬೇತಿ ಪಡೆದ ನುರಿತ ಟೆಸ್ಟ್ ಪೈಲಟ್ ಕೂಡ ಹೌದು. ಗಗನಯಾತ್ರಿಯಾದ ಹಾದಿ. ಇನ್ನು 2019ರಲ್ಲಿ ಇವರನ್ನು ಇನ್ಸ್ಟಿಟ್ಯೂಟ್ ಆಫ್ ಏರೋಸ್ಪೇಸ್ ಮೆಡಿಸಿನ್ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮಕ್ಕಾಗಿ ಆಯ್ಕೆ ಮಾಡಿತ್ತು ಮತ್ತು ಗಗನಯಾತ್ರಿಗಳಾಗಲು ಆಯ್ಕೆಯಾದ ಅಂತಿಮ ನಾಲ್ವರಲ್ಲಿ ಇವರು ಒಬ್ಬರಾಗಿದ್ದರು. ಅವರು 2020ರಲ್ಲಿ ರಷ್ಯಾದ ಮೂಲದ ಬಾಹ್ಯಾಕಾಶ ತರಬೇತಿ ಪಡೆದು 2021ರಲ್ಲಿ ಅದನ್ನು ಪೂರ್ಣಗೊಳಿಸಿದ್ದರು. ಅವರು ಐಐಎಸ್ಸಿ ಬೆಂಗಳೂರಿನಿಂದ ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕ ಪದವಿ ಪಡೆದಿದ್ದಾರೆ. 2024ರ ಫೆಬ್ರವರಿ 27ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾರತದ ಬಾಹ್ಯಾಕಾಶ ಮಿಷನ್ಗಾಗಿ ಆಯ್ಕೆಯಾದ ಗಗನಯಾತ್ರಿಗಳಲ್ಲಿ ಇವರೂ ಇಬ್ಬರು ಎಂದು ಅಧಿಕೃತವಾಗಿ ಘೋಷಿಸಿದ್ದರು. ಆಕ್ಸಿಯಂ ಮಿಷನ್ 4 ಮತ್ತು ಐಎಸ್ಎಸ್. ಶುಭಾಂಶು ಶುಕ್ಲಾ ಅವರು ಆಕ್ಸಿಯಂ ಮಿಷನ್ 4ರ ಮಿಷನ್ ಪೈಲಟ್ ಆಗಿ ಸೇವೆ ಸಲ್ಲಿಸಿದ್ದರು. ಇದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಖಾಸಗಿಯಾಗಿ ಆಯೋಜಿಸಲಾದ ಮಿಷನ್ ಆಗಿದೆ. ಅವರನ್ನು 2025ರ ಜೂನ್ 25ರಂದು ನಾಸಾದ ಕೆನಡಿ ಬಾಹ್ಯಾಕಾಶದ ಕೇಂದ್ರದಿಂದ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯಲ್ಲಿ ಫಾಲ್ಕನ್ 9 ರಾಕೆಟ್ ಮೂಲಕ ಉಡಾಯಿಸಲಾಯಿತು. ಅವರು ಐಎಸ್ಎಸ್ಗೆ ಭೇಟಿ ನೀಡಿದ ಮೊದಲ ಭಾರತೀಯರಾದರು ಮತ್ತು 1984ರಲ್ಲಿ ರಾಕೇಶ್ ಶರ್ಮಾ ನಂತರ ಬಾಹ್ಯಾಕಾಶಕ್ಕೆ ಹೋದ ಎರಡನೇ ಭಾರತೀಯರಾದರು. ಐಎಸ್ಎಸ್ನಲ್ಲಿ 18 ದಿನಗಳ ವಾಸ್ತವ್ಯದ ಸಮಯದಲ್ಲಿ ಅವರು ಮತ್ತು ಅವರ ಸಹೋದ್ಯೋಗಿಗಳು ಜೀವಶಾಸ್ತ್ರವನ್ನು, ವಿಜ್ಞಾನ, ಮಾನವ ಆರೋಗ್ಯ ಮತ್ತು ಕೃತಕ ಬುದ್ಧಿಮತ್ತೆ ಕ್ಷೇತ್ರಗಳಲ್ಲಿ 60ಕ್ಕೂ ಹೆಚ್ಚು ಸುಧಾರಿತ ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸಿದ್ದರು. ಅವರ ಗಮನಾರ್ಹ ಕೊಡುಗೆ ಹೀಗಿವೆ.
ಮೊದಲನೇದಾಗಿ ಮೊಳಕೆ ಯೋಜನೆ ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಬೀಜಗಳ ಮೊಳಕೆ ಒಡೆಯುವಿಕೆಯ ಮೇಲೆ ಕೇಂದ್ರೀಕರಿಸಲಿದೆ. ಇದು ಸುಸ್ಥಿರ ಬಾಹ್ಯಾಕಾಶ ಕೃಷಿಗೆ ಗುರಿಯಾಗಲಿದೆ. ಇನ್ನು ಎರಡನೆಯದಾಗಿ ಸೂಕ್ಷ್ಮ ಪಾಚಿ ಸಂಶೋಧನೆ. ಆಮ್ಲಜನಕ, ಆಹಾರ ಮತ್ತು ಜೈವಿಕ ಇಂಧನಗಳನ್ನು ಉತ್ಪಾದಿಸಲು ಸೂಕ್ಷ್ಮ ಪಾಚಿಗಳ ಬಳಕೆಯನ್ನು ತನಿಖೆ ಮಾಡಿದರು. ಮತ್ತು ಮೂರನೆಯದಾಗಿ ಆರೋಗ್ಯ ಮಾನಿಟರಿಂಗ್ ಉಪಕರಣಗಳು. ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಗ್ಲೂಕೋಸ್ ಮಾನಿಟರ್ಗಳನ್ನು ಬಳಸಿಕೊಂಡು ಪ್ರಯೋಗಗಳನ್ನು ನಡೆಸಿದರು. ಇದು ಭವಿಷ್ಯದ ಬಾಹ್ಯಾಕಾಶ ಮಿಷನ್ಗಳಲ್ಲಿ ಮಧುಮೇಹಿ ವ್ಯಕ್ತಿಗಳು ಭಾಗವಹಿಸಲು ನಿರ್ಣಾಯಕವಾಗಿದೆ. ಅವರು 6 ವಿಧದ ಬೆಳೆ ಬೀಜಗಳನ್ನು ಮಿಷನ್ ನಂತರ ಆನುವಂಶಿಕ ವಿಶ್ಲೇಷಣೆಗಾಗಿ ಛಾಯಾಚಿತ್ರವನ್ನು ಮಾಡಿದ್ದರು. ಟ್ರ್ಯಾಡಿಗ್ರೇಡ್ಸ್ ಮಯೋಜೆನಿಸ್ ಬೀಜ ಮೊಳೆಯೊಡೆಯುವಿಕೆಗೆ, ಸೈನೋಬ್ಯಾಕ್ಟೀರಿಯಾ, ಮೈಕ್ರೋ ಅಲ್ಗೆ ಮತ್ತು ವಾಯೇಜರ್ ಡಿಸ್ಪ್ಲೇ ಸೇರಿದಂತೆ 7 ಇಸ್ರೋ ವಿನ್ಯಾಸಿತ ಸೂಕ್ಷ್ಮ ಗುರುತ್ವಾಕರ್ಷಣೆಯ ಪ್ರಯೋಗಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಅವರು ರಾಕೇಶ್ ಶರ್ಮಾ ಅವರ ಗೌರವ ಸಲ್ಲಿಸಿ ಅವರ ಸಾಂಪ್ರದಾಯಿಕ ಮಾತುಗಳನ್ನು ಪುನರುಚ್ಚರಿಸಿದರು. ವೈಯಕ್ತಿಕ ಜೀವನ. ಶುಭಾಂಶು ಶುಕ್ಲಾ ಅವರು ದೈತ್ಯ ವೈದ್ಯರಾದ ಡಾಕ್ಟರ್ ಕಾಮ್ನಾ ಮಿಶ್ರಾ ಅವರನ್ನು ವಿವಾಹವಾಗಿದ್ದಾರೆ. ಅವರು ಬಾಲ್ಯದ ಗೆಳತಿಯಾಗಿದ್ದರು. ಅವರಿಗೆ ಒಬ್ಬ ಮಗರಿದ್ದಾರೆ. ಇವರು 2025ರ ಜುಲೈ 14ರಂದು ಐಎಸ್ಎಸ್ನಿಂದ ಹೊರಟು 2025ರ ಜುಲೈ 15ರಂದು ಭೂಮಿಗೆ ಮರಳುವ ನಿರೀಕ್ಷೆ ಇದೆ. ಭೂಮಿಗೆ ಬಂದಿಳಿದ ನಂತರ ಅವರು ಪುನರ್ವಸತಿ ಕಾರ್ಯಕ್ರಮ ಮತ್ತು ಮುಂದಿನ ಬಾಹ್ಯಾಕಾಶ ಕಾರ್ಯಾಚರಣೆಗಳಿಗೆ ಸಹಾಯ ಮಾಡಲು ವಿವರವಾದ ಮಾಹಿತಿ ಪಡೆಯುವಿಕೆ ಒಳಗಾಗುತ್ತಾರೆ. ಅವರು ಮಿಷನ್ ಭಾರತದ ಸ್ವಂತ ಮಾನವ ಬಾಹ್ಯಾಕಾಶದ ಹಾರಾಟ ಮಿಷನ್ ಗಗನಯಾನ್ಗೆ ಪ್ರಮುಖ ಅಡಿಪಾಯವೆಂದು ಪರಿಗಣಿಸಲಾಗಿದೆ. ಇದನ್ನು 2027ಕ್ಕೆ ಯೋಜಿಸಲಾಗಿದೆ. ಅವರ ಕೊಡುಗೆಗಳು ಮುಂದಿನ ಪೀಳಿಗೆಯ ಭಾರತೀಯ ಗಗನಯಾತ್ರಿಗಳು ಮತ್ತು ವಿಜ್ಞಾನಿಗಳಿಗೆ ಸ್ಫೂರ್ತಿ ನೀಡುವ ನಿರೀಕ್ಷೆಯಲ್ಲಿದೆ. ಭಾರತಕ್ಕೆ ಹೆಮ್ಮೆಯ ಮತ್ತು ಐತಿಹಾಸಿಕ ಸಾಧನೆಯಾಗಿದೆ. ಐಎಸ್ಎಸ್ಗೆ ಮೊದಲ ಭಾರತೀಯ ಶುಭಾಂಶು ಶುಕ್ಲಾ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಐಎಸ್ಎಸ್ಗೆ ಕಾಲಿಟ್ಟ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಜಾಗತಿಕ ಸಹಭಾಗಿತ್ವವನ್ನು ಇನ್ನಷ್ಟು ಬಲಪಡಿಸಿದೆ. ಎರಡನೆಯ ಭಾರತೀಯ ಬಾಹ್ಯಾಕಾಶಯಾನಿ. 1984ರಲ್ಲಿ ರಾಕೇಶ್ ಶರ್ಮಾ ಅವರ ನಂತರ ಬಾಹ್ಯಾಕಾಶಕ್ಕೆ ತೆರಳಿದ ಎರಡನೆಯ ಭಾರತೀಯ ಎನಿಸಿಕೊಂಡಿದ್ದಾರೆ. ಇದು ಸುಮಾರು 4 ದಶಕಗಳ ನಂತರ ಭಾರತದ ಮಾನವ ಸಹಿತ ಬಾಹ್ಯಾಕಾಶ ಪ್ರಯಾಣದ ಸಾಮರ್ಥ್ಯವನ್ನು ಪುನರುಚ್ಚರಿಸಿದೆ. ಗಗನಯಾನಕ್ಕೆ ಪೂರಕ. ಶುಕ್ಲಾ ಅವರ ಈ ಮಿಷನ್ ಭಾರತದ ಮಹತ್ವಾಕಾಂಕ್ಷೆಯ ಗಗನಯಾನ್ ಯೋಜನೆಯ ಪೂರ್ವಭಾವಿ ಸಿದ್ಧತೆಗಳಿಗೆ ಮತ್ತು ತರಬೇತಿಗೆ ಅತ್ಯಂತ ಮಹತ್ವದ ಅನುಭವವನ್ನು ನೀಡಿದೆ. ಇಸ್ರೋ ವಿನ್ಯಾಸಗೊಳಿಸಿದ ಪ್ರಯೋಗಗಳನ್ನು ಐಎಸ್ಎಸ್ನಲ್ಲಿ ಯಶಸ್ವಿಯಾಗಿ ನಿರ್ವಹಿಸುವ ಮೂಲಕ ಭವಿಷ್ಯದ ಭಾರತೀಯ ಗಗನಯಾತ್ರಿಗಳಿಗೆ ದಾರಿ ಮಾಡಿಕೊಟ್ಟಿದ್ದಾರೆ. ಇನ್ನು ಅವರ ವೈಜ್ಞಾನಿಕ ಕೊಡುಗೆಗಳು. ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಕೃಷಿ, ಆರೋಗ್ಯ ಮಾನಿಟರಿಂಗ್ ಮತ್ತು ಜೈವಿಕ ಇಂಧನಗಳ ಕುರಿತಾದ ಅವರ ಪ್ರಯೋಗಗಳು ಮಾನವ ಕುಲದ ಭವಿಷ್ಯದ ಬಾಹ್ಯಾಕಾಶ ಪರಿಶೋಧನೆಗೆ ಮತ್ತು ಭೂಮಿಯ ಮೇಲಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಹಾಯ ಮಾಡಲಿವೆ. ಶುಭಾಂಶು ಶುಕ್ಲಾ ಅವರ ಮುಂದಿನ ಯೋಜನೆ ಮತ್ತು ಗಗನಯಾನ್ಗೆ ಮಿಷನ್ಗೆ ಅವರ ಕೊಡುಗೆ. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಐಎಸ್ಎಸ್ ಭೂಮಿಗೆ ಮರಳಿದ ನಂತರ ಅವರ ಮುಂದಿನ ಪ್ರಮುಖ ಪಾತ್ರವು ಭಾರತದ ಮಹತ್ವಾಕಾಂಕ್ಷೆಯ ಮಾನವ ಸಹಿತ ಬಾಹ್ಯಾಕಾಶಯಾನದ ಗಗನಯಾನ್ ಮಿಷನ್ನಲ್ಲಿ ಇರಲಿದೆ.
ಹಾಗಾದರೆ ಗಗನಯಾನ್ ಮಿಷನ್ ಅಂದರೆ ಏನು? ಗಗನಯಾನ್ ಭಾರತದ ಮೊದಲ ಮಾನವ ಸಹಿತ ಬಾಹ್ಯಾಕಾಶಯಾನ ಕಾರ್ಯಕ್ರಮವಾಗಿದೆ. ಇದರ ಮುಖ್ಯ ಗುರಿ ಭಾರತೀಯ ಗಗನಯಾತ್ರಿಗಳನ್ನು ಭೂಮಿಯ ಕೆಳ ಕಕ್ಷೆಗೆ ಕಳುಹಿಸಿ ಸುರಕ್ಷಿತವಾಗಿ ಭೂಮಿಗೆ ಮರಳಿ ಕರೆತರುವುದು. ಈ ಮಿಷನ್ ಮೂಲಕ ಭಾರತವು ಅಮೆರಿಕ, ರಷ್ಯಾ ಮತ್ತು ಚೀನಾದ ನಂತರ ಮಾನವರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿದ ನಾಲ್ಕನೇ ದೇಶವಾಗಲಿರಲಿದೆ. ಇನ್ನು ಗಗನಯಾನ್ ಮಿಷನ್ಗೆ ಇತ್ತೀಚಿನ ಅಪ್ಡೇಟ್ಗಳು. ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್ ಅವರ ಪ್ರಕಾರ ಗಗನಯಾನ್ ಮಿಷನ್ ಅನ್ನು 2027ರ ಮೊದಲ ತ್ರೈಮಾಸಿಕದಲ್ಲಿ ಪ್ರಾರಂಭಿಸಲು ಯೋಜಿಸಲಾಗಿದೆ. ಪರೀಕ್ಷಾ ಉಡಾವಣೆ. ಮಾನವ ಸಹಿತ ಮಿಷನ್ಗೂ ಮುನ್ನ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಹಲವು ಮಾನವರಹಿತ ಪರೀಕ್ಷಾ ಉಡಾವಣೆಗಳನ್ನು ನಡೆಸಲಾಗುವುದು. ಟೆಸ್ಟ್ ವೆಹಿಕಲ್ ಮಿಷನ್, ಎರಡನೇ ಪರೀಕ್ಷೆ ವಾಹನ ಮಿಷನ್ ಅನ್ನು 2025ರ ನಂತರ ನಡೆಸಲು ನಿರ್ಧರಿಸಲಾಗಿದೆ. ಇದಾದ ನಂತರ ಮಾನವರಹಿತ ಕಕ್ಷೆಯ ವಿಮಾನಗಳು ನಡೆಯಲಿವೆ. ತಂತ್ರಜ್ಞಾನ ಅಭಿವೃದ್ಧಿ. ಮಾನವ ರೇಟೆಡ್ ಲಾಂಚ್ ವೆಹಿಕಲ್, ಜೀವ ಬೆಂಬಲ ವ್ಯವಸ್ಥೆಗಳು ಮತ್ತು ಸಿಬ್ಬಂದಿ ತಪ್ಪಿಸಿಕೊಳ್ಳುವ ವ್ಯವಸ್ಥೆಗಳು ಸೇರಿದಂತೆ ನಿರ್ಣಾಯಕ ತಂತ್ರಗಳನ್ನು ಅಭಿವೃದ್ಧಿಪಡಿಸಲಾಗುತ್ತದೆ. ಇನ್ನು ಸಿಬ್ಬಂದಿ ತರಬೇತಿ. ಶುಭಾಂಶು ಶುಕ್ಲಾ ಸೇರಿದಂತೆ ಆಯ್ಕೆಯಾದ ನಾಲ್ವರು ಗಗನಯಾತ್ರಿಗಳು ರಷ್ಯಾ ಮತ್ತು ಭಾರತದಲ್ಲಿ ಕಠಿಣ ತರಬೇತಿ ಪಡೆಯಲಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.